Hi hello friends, welcome back to our channel. ಬನ್ನಿ ಫ್ರೆಂಡ್ಸ್, ನಾನಿವಾಗ ಹೊಸ ವ್ಲಾಗ್ ಒಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಇವತ್ತು ಬಂದ್ಬಿಟ್ಟು ನಮ್ಮನೆ ದೀಪಾವಳಿ ಹಬ್ಬನ ಯಾವ ಥರ ಆಚರಿಸಿದ್ವಿ, ಯಾರೆಲ್ಲ ಬಂದಿದ್ದರು, ಏನು ಹೇಗೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತು ಆ ಹಬ್ಬದ ದಿನ ನಾನು ಈ ಥರ ಎಲ್ಲ ರಂಗೋಲಿ ಎಲ್ಲನೂ ಬಿಡಿಸಿದ್ದೆ. ಆ ಕಡೆ ಈ ಕಡೆ ಎಲ್ಲನೂ ಈ ಥರ ಬಿಡಿಸಿದ್ದೆ. ಹಾಗೆ ನೋಡಿ, ತಾವರೆ ಹೂವನ್ನು ಒಂದು ಬಿಟ್ಟಿತ್ತು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅಂದರೆ ತಾವರೆ ಹೂವು ಅಂದರೆ ನನಗೆ ತುಂಬ ಇಷ್ಟ ಅಲ್ವಾ, ಅದಕ್ಕೋಸ್ಕರ. ಬನ್ನಿ, ಇವತ್ತು ನಮ್ಮನೆ ದೀಪಾವಳಿ ಹಬ್ಬ ಯಾವ ಥರ ಎಲ್ಲ ಆಚರಿಸಿದ್ವಿ, ಯಾರೆಲ್ಲ ಬಂದಿದ್ದರು, ನೆಂಟರು ಏನು ಹೇಗೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹಾಗೆ ಒಂದು 2-3 ದಿನದ ವಿಡಿಯೋ ಆಗಿರುತ್ತೆ. ಅಂದರೆ ಸ್ವಲ್ಪ ಸ್ವಲ್ಪ ಒಂದೊಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದಿದ್ದು. ಇನ್ನು ಹಬ್ಬ ಅಲ್ವಾ, ತುಂಬ ಕೆಲಸ ಇರುತ್ತೆ. ಕೆಲಸ ಅದು ಇದು ಕೆಲಸ ಎಲ್ಲ ಮಾಡಿಕೊಂಡು ಇದು ಮಾಡೋಷ್ಟರೊಳಗೆ ವಿಡಿಯೋನ ತಗೊಳ್ಳೋಕ್ಕೆ ಆಗಲಿಲ್ಲ. ಈಗಾಗಲೇ ಈ ನಡು ಮುಂಚೆ ಎಲ್ಲ ತೋರಿಸ್ತಾ ಇದ್ದೆ ಅಲ್ವಾ, ಕಜ್ಜಾಯ ಎಲ್ಲ ನಮ್ಮ ಅಮ್ಮ ಅಪ್ಪ ಮಾಡ್ತಾಯಿದ್ರು, ನಾನು ಅಡುಗೆ ಕೆಲಸ ಎಲ್ಲ ನಾನು ನೋಡ್ಕೊತಾ ಇದ್ದೆ ಅಂತ ಹೇಳ್ಬಿಟ್ಟು. ಹಾಗೆ ನಮ್ಮ ಅಮ್ಮ ಅಪ್ಪನೂ ಬಂದಿದ್ದರು. ನೋಡಿ, ಇಲ್ಲಿ ಬಂದ್ಬಿಟ್ಟು ನಾನು ಏನು ತೋರಿಸ್ತಾ ಇದ್ದೀನಿ ಅಂದರೆ, ಇಲ್ಲಿ ಹೊಸ ಸ್ಟೌವ್ನ ತೊಗೊಂಡಿದ್ದೆ. ಇಲ್ಲೇ ಮನೆ ಹತ್ರ ತಗೊಂಡು ಬಂದಿದ್ದರೆ ಹೋಲ್ಸೇಲಾಗಿ ಅವ್ರ ಹತ್ರ ತೊಗೊಂಡಿದ್ದಂಥದ್ದು. ಇದರಲ್ಲೇ ರೆಗ್ಯುಲೇಟರು ಎಲ್ಲನೂ ಬಂದಿರುತ್ತೆ. ನಮಗೆ ರೆಗ್ಯುಲೇಟರು ಬೆಂಕಿಪಟ್ಟಣ ಏನು ಯೂಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ಅದರಲ್ಲೇ ಇರುತ್ತೆ. ಮೊದಲು ಈ ಥರದ್ದು ಇತ್ತು ಒಂದು, ಅದು ಇನ್ನೂ ದೊಡ್ಡದಾಗಿ ಇತ್ತು, ಅದು ಹಾಳಾಗಿತ್ತು. ಹೀಗೇನೆ ಅದು ರೆಡಿ ಮಾಡಿಸ್ಕೊಳ್ಳೋಕ್ಕೆ ಆಗಲಿಲ್ಲ. ಮತ್ತು ಈಗ ಬಂದಿತ್ತಲ್ವ, ಇದನ್ನು ತಗೊಂಡೆ. ಮತ್ತು ಅವತ್ತು ಬೆಳಗ್ಗೆನೇ ಸ್ಟೌವ್ಗೆಲ್ಲ ಪೂಜೆನೇ ಮಾಡಿಬಿಟ್ಟು ಹಾಗೆ ಉಪ್ಮಾ ಮಾಡೋಣ ಅಂತ ಹೇಳಿಬಿಟ್ಟು, ಉಪ್ಮಾ ಮಾಡೋರು ಅಂದರೆ ತಿನ್ನೋರೆಲ್ಲ ತಿಂತಾರಲ್ವ, ಮಾಡಿ ಇಟ್ಬಿಟ್ರೆ. ಅಂದರೆ ನಮ್ಮ ಯಜಮಾನ್ರು ಉಪ್ಮಾ ತಿಂತಾರೆ ಒಂದು 1 ಗಂಟೆ 12 ಗಂಟೆ ಆ ಟೈಮಲ್ಲಿ. ಯಾಕಂದರೆ ಇಲ್ಲಿ ಬಂದ್ಬಿಟ್ಟು ನಾವು ಎಡೆ ಹಾಕ್ತೀವಿ. ನಮ್ಮ ಅತ್ತೆಯವರು ಹಾಗೆ ಮಾಡ್ತಾ ಇದ್ದಿದ್ದಂಥದ್ದು. ನಾವು ಮಾಡಿರೋದು ಅಂದರೆ ಇದು ಕಾರ್ತಿಕ್ ಸೋಮವಾರ ಆಚರಣೆನೂ ಆಗತ್ತೆ, ಇದು ಹಬ್ಬ ಆಚರಣೆನೂ ಆಗತ್ತೆ ನನ್ನ ಪ್ರಕಾರ. ಅದಕ್ಕೆ ಎಡೆನೂ ಹಾಕ್ತಾರೆ. ಅವತ್ತಿಂದನೂ ಅಷ್ಟೇ ನಮ್ಮ ಅತ್ತೆಯವರು ಇದೇ ಥರನೇ ಮಾಡ್ತಾಯಿದ್ದಿದ್ದು. ಎಲ್ಲ ಥರದ ಅಡುಗೆಗಳೂ ಮಾಡಿಬಿಟ್ಟು ಎಲ್ಲನೂ ಇಟ್ಟು ಅದನ್ನು ಪೂಜೆಗೆ ಎಲ್ಲ ಇಟ್ಟು ಎಡೆ ಹಾಕ್ತಾಯಿದ್ದಂಥದ್ದು. ಅದೇ ಯಾವ ಥರ ಈಗಾಗಲೇ ನೋಡಿರ್ತೀರ, ಆದ್ರೂ ಇವಾಗ ಈ ಸರಿನೂ ಯಾವ ಥರ ಮಾಡಿದೆ ಏನು ಅಂತಲೂ ತೋರಿಸ್ತೀನಿ. ನೋಡ್ತಾ ಇದ್ರಲ್ಲ, ಮಕ್ಕಳೆಲ್ಲನೂ ಪಟಾಕಿ ಎಲ್ಲ ಹೊಡ್ಕೊಂಡು ಎಲ್ಲ ಆಟ ಆಡ್ತಾಯಿದ್ರು. ನಮ್ಮ ಅಕ್ಕನ ಮಕ್ಕಳೆಲ್ಲ ಬಂದಿದ್ದರು, ಒಬ್ಬ ಮಿಸ್ ಆದ. ಸರಿ ಅಂತ ಹೇಳ್ಬಿಟ್ಟು ಇನ್ನು ಮತ್ತೆ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಅದಕ್ಕೆ ಮುಂಚೆ ಶನಿವಾರನೇ ನಮ್ಮ ಅಪ್ಪ ಅಮ್ಮನನ್ನು ಕರೆಸಿದ್ದೆ. ಇನ್ನು ಇಲ್ಲಿ ಕೆಲಸ ಎಲ್ಲ ಇರುತ್ತೆ, ನನಗೆ ಬಟ್ಟೆ ಸ್ಟಿಚಿಂಗ್ ಅದು ಇದು ಎಲ್ಲ ಇರುತ್ತಲ್ವ, ಎಲ್ಪ್ಗೂ ಆಗತ್ತೆ ಅಂತ ಹೇಳ್ಬಿಟ್ಟು ಬೇಗನೆ ಕರೆಸಿದ್ದೆ ಅವ್ರನ್ನೂ. ಒಬ್ಬ ಮಿಸ್ ಆದ. ಸರಿ, ಇನ್ನು ಅವತ್ತು ಎಲ್ಲನೂ ನೋಡಿ ದೇವರ ಪೂಜೆಗೆ ಎಲ್ಲ ಈ ಥರ ಎಲ್ಲ ರೆಡಿ ಮಾಡಿದ್ವಿ. ನಮ್ಮಪ್ಪನೇ ಎಲ್ಲ ಹೂವು ಎಲ್ಲನೂ ಪೋಣಿಸಿದ್ದಂಥದ್ದು. ಸರಿ, ಎಲ್ಲ ಆ ಥರ ಅಲಂಕಾರ ಮಾಡಿ ಅಡುಗೆಗಳೆಲ್ಲ ಆ ಥರ ಎಲ್ಲ ಮಾಡಿ ಈ ಥರ ಎಡೆ ಎಲ್ಲ ಹಾಕಿದ್ದೀವಿ. ಪೂಜೆನೂ ಮಾಡ್ತಾಯಿದ್ದಾರೆ. ಕಜ್ಜಾಯ ಎಲ್ಲ ನೋಮಿಸ್ಕೊಂಡು ಬಂದ್ಬಿಟ್ಟಿದ್ವಿ 6 ಓ ಕ್ಲಾಕ್ ಆ ಥರ ಹೋಗಿ. ಇವಾಗ ಬಂದ್ಬಿಟ್ಟು ನಮ್ಮ ಅಕ್ಕನ ಮಗಳಿಗೆ ಮದುವೆ ಆಗಿತ್ತಲ್ವ, ಅವರೂ ಬಂದಿದ್ದರು. ಅವರ ಯಜಮಾನ್ರು, ಅವ್ರ ಅತ್ತೆ ಮಾವ, ಇವರು 4 ಜನನೂ ಕರೆಸಿದ್ರು ನಮ್ಮ ಯಜಮಾನ್ರು, ಅವರೂ ಬಂದಿದ್ದರು. ನಾವು ಕಜ್ಜಾಯ ಎಲ್ಲ ನೋಮ್ಕೊಂಡು ಎಲ್ಲ ಬಂದ್ಬಿಟ್ಮೇಲೆ ಆವಾಗ ಬಂದರು. ಅಷ್ಟರೊಳಗೆ ಪೂಜೆಗೂ ರೆಡಿ ಮಾಡಿ ಊಟ ಎಲ್ಲ ಆಗಿತ್ತು. ಆಗಿದ್ದಾದಮೇಲೆ ನೋಡಿ ಆಚೆ ಎಲ್ಲನೂ ನಾನು ದೀಪದ ಅಲಂಕಾರ ಈ ಥರ ಎಲ್ಲನೂ ಈ ಥರ ಮಾಡಿದ್ದೆ. ಇವೆಲ್ಲನೂ ನಮ್ಮ ಅಕ್ಕನ ಮಗನ ಜೊತೆ ಮಾರ್ಕೆಟಲ್ಲಿ ಬರೋವಾಗ ಹಾಗೆ ತಗೊಂಬ ಅಂತ ಹೇಳಿಬಿಟ್ಟು ತರಿಸಿದ್ದೆ. ನೋಡಿ ಆಲ್ರೆಡಿ ಈ ಥರ ಲೈಟುಗಳೆಲ್ಲ ಕೆಲವೊಂದು ಇದ್ವು, ಮತ್ತು ಇನ್ನು ಕೆಲವೊಂದೂ ಅವನ ಕೈಯಲ್ಲಿ ತರಿಸಿದ್ದೆ. ಏನೋ ಅದೊಂಥರ ಖುಷಿ ನನಗೆ. ಚೆನ್ನಾಗಿ ಅಲಂಕಾರ ಮಾಡಿ ಈ ಥರ ಆಚೆ ದೀಪ ಎಲ್ಲ ಇಟ್ಟರೆ ಎಲ್ಲ ಗಾಳಿಗೆಲ್ಲ ಹಾರೋಗ್ತಾವಲ್ಲ, ಈ ಥರ ನೋಡಿ ಈ ಥರ ಇರೋದ್ರಿಂದ ಅಂದರೆ ಇದನ್ನು ಬಂದ್ಬಿಟ್ಟು ನೀರು ಹಾಕಿ ದೀಪ ಬೆಳಗೋ ಥರ ಇರುತ್ತಲ್ವ, ಆ ಥರ ದೀಪಗಳಿಟ್ಟಿರೋದು. ಅವರು ಎಲ್ಲನೂ ಆಶ್ಚರ್ಯದಿಂದ ನೋಡ್ತಾಯಿದ್ರು, ಏನು ದೀಪಗಳು ಆರಲೇ ಇಲ್ವಲ್ಲ ಅಂತ. ಕೆಲವರೆಲ್ಲ ಹತ್ರ ಬಂದು ನೋಡಿಕೊಂಡು ಕೂಡ ಹೋಗ್ತಾಯಿದ್ರು. ಆ ಥರ ನೋಡಿ, ಈ ಥರ ನನಗೆ ಅಲಂಕಾರ ಮಾಡೋದು ಅಂದರೆ ತುಂಬಾ ಇಷ್ಟ. ನೋಡಿ ಖುಷಿ ಪಡೋವಂಥದ್ದು. ಅದು ಎಷ್ಟೇ ಕಷ್ಟ ಆಗಲಿ ಎಷ್ಟೇ ಖರ್ಚಾಗಲಿ ಅಲಂಕಾರ ಅನ್ನೋದು ಚೆನ್ನಾಗಿ ಮಾಡಬೇಕು, ನಮ್ಮ ಕಣ್ಣಿಗೆ ಚೆನ್ನಾಗಿ ಕಾಣಿಸ್ಬೇಕು, ಆ ಥರ ನನ್ನ ಇದು. ನೋಡಿ, ಅಂದರೆ ಬೇರೆಯವ್ರು ನೋಡಬೇಕು ಆ ಥರ ಈ ಥರ ಅಲ್ಲ, ನನ್ನ ಕಣ್ಣಿಗೆ ನಮಗೆ ಚೆನ್ನಾಗಿ ಕಾಣಿಸ್ಬೇಕು ಆ ಥರ. ನೋಡಿ ಎಲ್ಲ ಮಕ್ಕಳೆಲ್ಲನೂ ಪಟಾಕಿ ಎಲ್ಲನೂ ಅಂಟಿಸ್ತಾ ಇದ್ದಾರೆ. ಅದೂ ಇನ್ನೂ ಎಲ್ಲ ದೊಡ್ಡವರೇ, ಚಿಕ್ಕವ್ರೇನಿಲ್ಲ, ಎಲ್ಲ ದೊಡ್ಡವರೇ ಅಲ್ವಾ, ನೋಡಿಕೊಂಡು ಅಂಟಿಸ್ತಾರೆ. ಇದೇನೋ ಪ್ಯಾರಾಚೂಟು ಏನೋ ಡ್ರೋನು ಪಟಾಕಿ ನೋಡು ಚಿಕ್ಕಮ್ಮ ಅಂತ ಹೇಳ್ಬಿಟ್ಟು ನನ್ನ ಮಗ ತೋರಿಸ್ತಾ ಇದ್ದ ಹೊಡ್ಸಿ. ಅದು ಈ ಕಡೆ ಎಲ್ಲ ಹರ್ಕೊಂಡು ಬಂತು. ಹಾಗೆ ಅವರು ಪಟಾಕಿ ಹೊಡೆಯೋದನ್ನು ಹಾಗೆ ವಿಡಿಯೋನ ಮಾಡಿದ್ದೆ. ಹೋದ ಸಲ ಇವ್ರು ಬಂದಿರಲಿಲ್ಲ, ನಮ್ಮ ಅಕ್ಕನ ಮಗ ದೊಡ್ಡ ಮಗ ಅವನು ಬಂದಿದ್ದ. ಈ ಸರಿ ಈ ಮಕ್ಕಳು ಬಂದಿದ್ದಾರೆ, ಅವನೊಬ್ಬ ಮಿಸ್ ಆಗಿಬಿಟ್ಟ. ಬಟ್ ಹೋದ ಸಲ ಪಟಾಕಿ ಎಲ್ಲನೂ 7,000ಗೆ ತಗೊಂಬಂದೆ ಅಂತ ಹೇಳ್ಬಿಟ್ಟು ಎಲ್ಲನೂ ಒಡೆದು, ಅದು 100 ವಾಲ ಪಟಾಕಿ ಎಲ್ಲನೂ ಒಡೆದು ಆ ಥರ ಎಲ್ಲನೂ ಆಯಿತು. ಈ ಸರಿನೂ ಬರ್ತೀನಿ ಬರ್ತೀನಿ ಅಂತ ಹೇಳ್ಬಿಟ್ಟು ಲಾಸ್ಟ್ ಮಿನಿಟಲ್ಲಿ ಬರದೇ ಇದ್ದೋಗಿದ್ದಾನೆ. ಇನ್ನು ನಮ್ಮ ಅಕ್ಕನ ಮಗಳೂ ಬಂದಿದ್ದರು, ಇವರಿಬ್ಬರು, ಇನ್ನು ಅವನು ಒಬ್ಬ ಮಿಸ್ ಆಗಿಬಿಟ್ಟ. ಅವನು ಬಂದಿದ್ದಿದ್ರೆ ಸರೋಗ್ತಾಯಿತ್ತು. ಅದಕ್ಕೆ ಕಾಲ್ ಮಾಡ್ತಾನೆ ಇದ್ದ, ನೀನು ಬರಲಿಲ್ಲ ಹೋಗು, ನಾನು ಮಾತಾಡಲ್ಲ ಅಂತ ಹೇಳ್ಬಿಟ್ಟು ಕಾಲ್ ಕೂಡ ರಿಸೀವ್ ಮಾಡಲಿಲ್ಲ. ಅಂದರೆ ಅವ್ನು ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ, ಅಲ್ಲಿ ರಜಾ ಕೊಡಲಿಲ್ವಂತೆ. ಹೇಳ್ತಾ ಇದ್ದ, ಮೊದಲಿಂದಾನೂ ಹೇಳ್ತಾ ಇದ್ದ ಬರ್ತೀನಿ ಬರ್ತೀನಿ ಅಂತ ಅಂದವನು ಮತ್ತೆ ಲಾಸ್ಟ್ ಮಿನಿಟಲ್ಲಿ ಈ ಥರ ಮಾಡಿದ್ದಾನೆ. ಇನ್ನು ಪಟಾಕಿ ಎಲ್ಲನೂ ಇವರೇ ಬರೋವಾಗ ಎಲ್ಲನೂ ತೊಗೊಂಡು ಎಲ್ಲನೂ ಬಂದರು.
ಅಂದರೆ ಅಲ್ಲಿ ಅವರೂ ಕೆಲವೊಂದು ಪಟಾಕಿನ ತೊಗೊಂಬಂದಿದ್ರು. ಹಾಗೆ ನಾವು ಪಟಾಕಿ ಚೀಟಿನೂ ಹಾಕಿದ್ವಲ್ಲ, ಅದ್ರದ್ದು ಎಲ್ಲನೂ ಸೇರಿ ತಗೊಂಡು ಬಂದಿದ್ದರು. ಇನ್ನು ಇವರೇ ಗಂಡು ಮಕ್ಕಳು, ಇನ್ನು ದೊಡ್ಡವರೆಲ್ಲ ಆಗೋಗ್ತಾ ಇದ್ದಾರೆ. ಚಿಕ್ಕವರಾಗಿದ್ದಿದ್ರೆ ಒಂಥರ ಅದೊಂಥರ ಅವ್ರಿಗೆ ಖುಷಿ, ಎಕ್ಸೈಟ್ಮೆಂಟ್ ಇರುತ್ತೆ, ಹೊಡಿತಾ ಇದು ಮಾಡ್ತಾರೆ. ಇನ್ನು ಇವರು ದೊಡ್ಡವ್ರು ಆಗೋಗಿದ್ದಾರಲ್ವ, ಎಲ್ಲನೂ ಇದೇ ಥರ ದೊಡ್ಡ ದೊಡ್ಡ ಕೆಲಸಗಳು. ಇನ್ನು ಎಲ್ಲ ಅದೇ ಅವರು ಗಂಡು ಮಕ್ಳು ಹೊಡೆಯೋವೆಲ್ಲ ಹೊಡೆದ್ಬಿಟ್ಟಿದ್ರು. ಇನ್ನು ನಮ್ಮನ್ನು ಕರೀತಾಯಿದ್ರು, ಬನ್ನಿ ಚಿಕ್ಕಮ್ಮ ಬನ್ನಿ ಚಿಕ್ಕಮ್ಮ ಒಡೆಯೋರಂತೆ ಬನ್ನಿ ಅಂತ. ನಮ್ಮ ಅಕ್ಕನೂ ಬಂದಿದ್ದರು, ಹೌದು, ನಮ್ಮ ದೊಡ್ಡಕ್ಕನೂ ಬಂದಿದ್ದರು. ಇನ್ನು ಚಿಕ್ಕ ಅಕ್ಕ ಮಕ್ಕಳು ಬಂದಿದ್ದರು, ಅಕ್ಕ ಬರಲಿಲ್ಲ. ಅವರನ್ನು ಕರೆದೆ ಬನ್ನಿ ಅಂತ ಹೇಳ್ಬಿಟ್ಟು ಅವರು ಬರೋಕ್ಕಾಗಲಿಲ್ಲ. ಇನ್ನು ನಮ್ಮ ಅಕ್ಕನ ಮಗಳು ಅವರೂ ಬಂದಿದ್ದರು, ಅವರ ಅತ್ತೆ ಮಾವನೂ ಬಂದಿದ್ದರು. ಅವ್ರನ್ನೇನು ವಿಡಿಯೋ ಏನು ಮಾಡಲಿಲ್ಲ, ಅವರು ಮನೆಯಲ್ಲಿ ಇದ್ದರು. ಇನ್ನು ಹಬ್ಬದ ಕೆಲಸಗಳೆಲ್ಲ ಇರ್ತಾವಲ್ಲ, ಬಂದವ್ರಿಗೂ ನೋಡ್ಕೊಳ್ಳೋದು ಆ ಥರ ಈ ಥರ, ಅದಕ್ಕೆ ವಿಡಿಯೋನು ಅಷ್ಟೇನು ಮಾಡೋಕ್ಕೆ ಹೋಗಲಿಲ್ಲ. ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಅಲ್ಲ, ಅದ್ರ ನೆಕ್ಸ್ಟ್ ಡೇ ನಾನು ಫ್ರೀ ಆದಾಗ ಹಿಡ್ದಿರೋಂಥದ್ದು. ಅವತ್ತು ಬಂದ್ಬಿಟ್ಟು ಚಪಾತಿ ಚಟ್ನಿ ಎಲ್ಲನೂ ಮಾಡೋಣ ಅಂತ ಹೇಳಿಬಿಟ್ಟು ಚಪಾತಿಗೆ ಹಿಟ್ಟು ಕಲಸಿದ್ದೆ. ಹಾಗೆ ಚಟ್ನಿಗೆ ಅಂತ ಹೇಳ್ಬಿಟ್ಟು ಕಡಲೆ ಬೀಜನ ಹುರ್ಕೊತಾ ಇದ್ದೀನಿ. ಇವತ್ತು ಅಂದರೆ ಮಕ್ಕಳಿಗೆ ಬಾಕ್ಸ್ಗೆ ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ತಾಯಿದ್ದಿದ್ದು. ಇನ್ನು ನಮ್ಮ ಅಕ್ಕನ ಮಕ್ಕಳು ಅಷ್ಟೇ 2 ಡೇಸ್ ಏನೋ ಇದ್ದು ಅವರೂ ಹೊರ್ಟೋದ್ರು. ಸೋಮವಾರ ನಮ್ಮ ಹಬ್ಬ ಆಗಿದ್ದು, ಮಂಗಳವಾರ ಬುಧವಾರದ ಬೆಳಿಗ್ಗೆ ಅವರೂ ಹೋದರು. ಇನ್ನು ನಮ್ಮ ಅಕ್ಕನ ಮಗ ಅವನು ಕಾಲೇಜಿಗೆಲ್ಲನೂ ಹೋಗಬೇಕಾಗತ್ತೆ ಅಲ್ವಾ, ಅದಕ್ಕೋಸ್ಕರ ಇದ್ದಿದ್ದರೆ ಅಲ್ಲಿಗೂ ಕಾಲೇಜೆಲ್ಲ ಹೋಯ್ತು 2 ಡೇಸು ಅಂತ ಹೇಳಿಬಿಟ್ಟು ನಮ್ಮ ಅಕ್ಕ ಬೈತಾಯಿದ್ರು. ಸೋಮವಾರ ಆದರೆ ರಜೆ ಇತ್ತು ಕಾಲೇಜೆಲ್ಲನೂ, ಇನ್ನು 2 ಡೇಸು ಇನ್ನೇನು ಮಾಡೋಕ್ಕಾಗಲ್ಲ, ಅವ್ರಿಗೂ ಆಸೆ ಇರುತ್ತೆ ಇರಬೇಕು ಅದು ಇದು ಅಂತ ಹೇಳಿಬಿಟ್ಟು ಮಕ್ಳ ಜೊತೆ ಆಟಾಡೋಕ್ಕೆ ಅಂತ ಎಲ್ಲನೂ. ಅವ್ರಿಗೆ ಅಲ್ಲಿ ಸಿಟಿಗಳಲ್ಲಿ ಒಂಥರ ಒಂದೇ ಹತ್ರ ಇದ್ದು ಇದ್ದು ಈ ಕಡೆ ಬಂದರೆ ಫ್ರೀಯಾಗಿ ಆ ಕಡೆ ಈ ಕಡೆ ಓಡಾಡಿಕೊಂಡು 4 ಜನ ಈ ಥರ ಎಲ್ಲನೂ ಇದು ಮಾಡಿಕೊಂಡು ಇರ್ತಾರೆ. ಇನ್ನು ಹೇಳ್ದಲ್ವ, ನಮ್ಮ ಅಕ್ಕನ ಮಗ ಒಬ್ಬ ಮಿಸ್ ಆದ, ಹಾಗೆ ಮಗಳು ಬಂದಿದ್ಲು, ನಮ್ಮ ದೊಡ್ಡಕ್ಕನೂ ಬಂದಿದ್ದರು, ಅವ್ರ ಬೀಗರು ಇಬ್ಬರೂ ಬಂದಿದ್ದರು ಅವತ್ತು. ಇನ್ನು ಅವ್ರಿಗೂ ಅಷ್ಟೇ ಇನ್ನು ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಎಲ್ಲನೂ ಕಳಿಸಿದ್ದಾಯ್ತು. ಅವರು ಮಾರನೇ ದಿನ ಮಂಗಳವಾರನೇ ಹೊರಟೋದ್ರು ಅವರಾದರೆ. ಮದುವೆಗೆ ಆದಮೇಲೆ ಇದೇ ಹೊಸ್ದಾಗಿ ಮೊದಲನೇ ದಿನ ಕರೆದಿದ್ದಲ್ವ, ಹಬ್ಬಕ್ಕೂ ಆಗುತ್ತೆ, ಅವ್ರಿಗೂ ಬಂದು ಅರ್ಶಿನ ಕುಂಕುಮ ತಗೊಂಡು ಹೋಗೋ ಥರನೂ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರನ್ನ ಕರೆಸಿದ್ದಂಥದ್ದು. ಹಾಗೆ ಅವರೂ ಬಂದು ಹೋದರು, ಎಲ್ಲನೂ ಸರಿ ಹೋಯ್ತು. ಈ ಸರಿ ಹಬ್ಬ ಅಂದರೆ ಹಬ್ಬಕ್ಕೆ ಯಾರನ್ನೂ ಕರೆಯಲ್ಲ, ಸಿಂಪಲ್ಲಾಗಿ ಮಾಡೋಣ ನಾವು ಮಾತ್ರನೇ. ಆದರೆ ಈ ಮಕ್ಕಳನ್ನ ಕರೆಯೋಣ ಅಂದ್ಕೊಂಡಿದ್ದೆ, ಇನ್ನು ಬೇರೆ ಅಷ್ಟೊಂದು ಏನೂ ಇದಾಗಿಲ್ಲ. ಇನ್ನು ನಮ್ಮ ಅಕ್ಕನ ಮಕ್ಕಳು ನನ್ನ ಮಕ್ಕಳು ಈ ಥರ ಮಕ್ಕಳನ್ನು ಕರೆಸಿ ಮಾಡೋಣ ಅಷ್ಟೇ ಸಾಕು ಅಂತ ಹೇಳಿ ನನ್ನ ಮನಸ್ಸಲ್ಲಿದ್ದಿದ್ದು. ಇನ್ನು ಇವರು ಬಂದುಬಿಟ್ಟು ಅದೇ ಅವರು ಮದುವೆ ಹೊಸ್ದಾಗಿ ಮದುವೆ ಆಗಿದ್ದಾರಲ್ಲ, ಕರೀಲೇ ಇಲ್ಲ, ಅವರನ್ನು ಕರೆಯೋಣ ಅಂತ ಹೇಳ್ಬಿಟ್ಟು ಅವ್ರನ್ನೂ ಕರೆಸಿದ್ರು. ಸರಿ ಅಂತೇಳ್ಬಿಟ್ಟು ಮತ್ತೆ ನಮ್ಮ ಅಮ್ಮ ಅಪ್ಪನ ಮತ್ತೆ ಕರೆಸಿ ಈ ಥರ ಇನ್ನು ಕೆಲಸ ಇರುತ್ತೆ, ಒಬ್ಬರೇ ಅಂದರೆ ಆಗೋದಿಲ್ಲ ನನಗೆ ಅಂತ ಹೇಳಿಬಿಟ್ಟು.
ಅಮ್ಮ ಅಪ್ಪನನ್ನು ಕರೆಸಿದ್ದೆ. ಇನ್ನು ನಮ್ಮ ಅಮ್ಮ ಅಪ್ಪ ಅದೊಂದು ಕೆಲಸ ಇದೊಂದು ಕೆಲಸ, ಅವ್ರು ಸುಮ್ಮನೆ ಇರೋದಿಲ್ಲ, ಏನಾದರೂ ಒಂದು ಮಾಡ್ತಾನೆ ಇರ್ತಾರೆ. ಇನ್ನು ಯಾವಾಗಲೂ ಬೇರೆ ಟೈಮಲ್ಲೆಲ್ಲ ಒಬ್ಬಳೇ ಮಾಡ್ಕೋಬೇಕಾಗತ್ತೆ, ಅಲ್ಲಿ ಪಾರ್ಲರಲ್ಲಿ ಇಲ್ಲಿ ಎಲ್ಲನೂ ಅಂತ ಹೇಳಿಬಿಟ್ಟು ತುಂಬಾ ಹೆಲ್ಪ್ ಮಾಡ್ತಾರೆ. ಇನ್ನು ನಮ್ಮ ಅಪ್ಪನೂ ಅಷ್ಟೇ ಸುಮ್ಮನೆ ಇರೋದಿಲ್ಲ, ಅವರೂ ಅಷ್ಟೇ ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತಾರೆ. ಇನ್ನು ಹಬ್ಬದ ದಿನ ಅಂತೂ ಕಜ್ಜಾಯ ಯಾವಾಗಲೂ ಅಷ್ಟೇ, ನಿಮಗೂ ಗೊತ್ತಿರುತ್ತೆ, ವಿಡಿಯೋಗಳಲ್ಲೆಲ್ಲ ತೋರಿಸಿದ್ದೀನಿ, ಹೋದ ಸಲ ವಿಡಿಯೋದಲ್ಲಿ ಎಲ್ಲನೂ ತೋರಿಸಿದ್ದೀನಿ. ಕಜ್ಜಾಯ ಎಲ್ಲನೂ ನಮ್ಮ ಅಪ್ಪನೇ, ನಮ್ಮ ಅಪ್ಪ ಅಮ್ಮ ಇಬ್ರಿಗೂ ಒಂದು ಸ್ಟವಲ್ಲಿ ಕೊಟ್ಬಿಟ್ಟಿದ್ದೆ. ಇನ್ನೊಂದು ಸ್ಟವಲ್ಲಿ ನಾನು ಅಡುಗೆ ಮಾಡ್ತಾಯಿದ್ದಿದ್ದಂಥದ್ದು. ಅದೆಲ್ಲ ವಿಡಿಯೋನ ಮಾಡೋಕ್ಕೆ ಹೋಗಲಿಲ್ಲ. ಈ ಕೆಲಸ ಇದು ಅದು ಇದರಲ್ಲಿ ಈ ಸಲ ಒಂಥರ ಮೂಡಾಪ್ ಥರ ಇತ್ತು ನನಗೆ. ಮೊದಲೆಲ್ಲನೂ ಅಂದರೆ ಈ ಹಿಂದೆ ಬಟ್ಟೆ ಸ್ಟಿಚಿಂಗ್ ಎಲ್ಲ ತುಂಬಾ ಇತ್ತು. ಒಂದು ಕಂಟಿನ್ಯೂ ಆಗಿ 1 ವೀಕ್ ಆ ಥರ 3 o'clock 2 o'clock ಆ ಥರ ಮಲ್ಕೊಂಡಿದ್ದಾಯಿತು ನೈಟಲ್ಲಿ. ಅದಕ್ಕೋಸ್ಕರ ಒಂಥರ ಇತ್ತು ನನಗೇ. ಸರಿ, ವಿಡಿಯೋನು ಮಾಡೋಕ್ಕೆ ಹೋಗಲಿಲ್ಲ. ಅದಕ್ಕೆ ನಮ್ಮಮ್ಮ ಬಂದಮೇಲೆ ಫುಲ್ ರೆಸ್ಟು. ಅವರು ಬಂದು ಇದ್ದಾಗಿಂದನೂ ಅಡುಗೆ ಮಾಡೋದು ಸುಮ್ಮನೆ ಇದ್ದಿದ್ದು ಅದೇ ಆಗೋಯ್ತು. ಬಟ್ಟೆನೂ ಸರಿಯಾಗಿ ಸ್ಟಿಚ್ ಮಾಡಲಿಲ್ಲ. ಇನ್ನು ನಮ್ಮಮ್ಮಗೆ ಒಂದು ಬ್ಲೌಸ್ ಏನೋ ಬೇಕಾಗಿತ್ತು, ಅವ್ರಿಗೂ ಸ್ಟಿಚ್ ಮಾಡಿ ಆ ಥರ ಈ ಥರ ಒಂದು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟೆ. ಆ ಥರ ಆಗೋಗಿತ್ತು. ಅದಕ್ಕೆ ಸಿಂಪಲ್ ಸಿಂಪಲ್ಲಾಗಿ ನಾನು ವಿಡಿಯೋನ ಕ್ಲಿಪ್ಪಿಂಗ್ನ ತೊಗೊಂಡಿದ್ದಂಥದ್ದು. ಆದ್ರೂ ಎಷ್ಟು ತಗೊಂಡು ಇಂಟ್ರೆಸ್ಟಾಗಿ ನಾವೂ ಮಾಡಬೇಕು ಅಂದರೆ ಏನೋ ಕೆಲವರೆಲ್ಲ ನೋಡ್ತಾರಪ್ಪ ಇಂಟ್ರೆಸ್ಟಾಗಿ, ನಮ್ಮ ವ್ಯೂಸ್ ಎಲ್ಲ ಜಾಸ್ತಿ ಬರ್ತವೆ ಆ ಥರ ಈ ಥರ ಅಂದರೆ ಏನೋ ನಮಗೂ ಒಂಥರ ಇಂಟ್ರೆಸ್ಟ್ ಇರುತ್ತೆ. ಆದ್ರೂ ಸುಮ್ಮನೆ ಇದ್ರೂ ಇರೋಕ್ಕಾಗಲ್ಲ, ಮತ್ತೆ ಮಾಡೋಕ್ಕೆ ಏನಾದರೂ ಒಂದು ಟ್ರೈ ಮಾಡೋಣ, ಯಾಕೆ ನಾವು ನಮ್ಮ ಕೆಲಸ ನಾವು ಮಾಡೋಣ, ಮತ್ತು ಏನಾದರೆ ಆಗತ್ತೆ ಅಂತ ಮತ್ತೆ ಟ್ರೈ ಮಾಡ್ತೀನಿ. ಈ ನಡುವೆನೂ ಹಾಗೆ ಇದ್ದೋಗಿದ್ದು. ಏನು ಎಷ್ಟು ಇದು ಮಾಡಿದ್ರೂ ಟ್ರೈ ಮಾಡಿದ್ರೂ ಸಬ್ಸ್ಕ್ರೈಬ್ಸ್ ಏನೋ ರೀಚ್ ಆಗಿದೆ, ಪರವಾಗಿಲ್ಲ, 1000 ಬಂದುಬಿಟ್ಟಿದೆ. ಇನ್ನು ವ್ಯೂಸು ವಾಚ್ ಟೈಮು ಬೇಕಾಗಿದೆ. ಅದು ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಮಾಡಿಕೊಂಡು ಹಾಗೆ ಬಿಟ್ಬಿಡ್ತಾರೆ, ಅದಕ್ಕೆ ನೋಡೋದಿಲ್ಲ. ಒಂದು 1.5 ಮಿನಿಟ್ ಆದರೂ ನೋಡಿದ್ರೆ ಅದು ಏನಾದರೂ ಒಂದು ಬೆನಿಫಿಟ್ ಆಗತ್ತೆ. ಏನೋ ಈ ಥರ ಏನೋ ಒಂದು ನಮ್ಮ ಕೆಲಸ ನಾವು ಮಾಡಿಕೊಂಡು ಏನೋ ಒಂದು ನಮ್ಮ ಕೈಯಾರೆ ನಾವು ಅರ್ನ್ ಮಾಡಿಕೊಂಡ್ರೆ ನಮಗೆ ಹಾಗೆ ನಮ್ಮನ್ನು ನಂಬ್ಕೊಂಡಿರೋವ್ರಿಗೆ, ಇವಾಗ ಬೇರೆ ನಮ್ಮ ಅಪ್ಪ ಅಮ್ಮ ಅವ್ರಿಗೇನೋ ಏನಾದರೂ ಹೆಲ್ಪ್ ಮಾಡಬೇಕು. ಅವರು ಏನೋ ಹೇಳ್ತಾರಲ್ಲ ಆ ಥರ ಆಗೋಗಿದ್ದಾರೆ, ಅವ್ರಿಗೂ ಏನಾದರೂ ಒಂದು ಹೆಲ್ಪ್ ಮಾಡಬೇಕು. ಅದಕ್ಕೋಸ್ಕರನೇ ನಾನು ಇಷ್ಟೊಂದು ಕಷ್ಟಪಟ್ಟು ಇದನ್ನು ಏನಾದರೂ ಮಾಡಿ ಸಾಧಿಸಬೇಕು ಅಂತ ಹೇಳಿಬಿಟ್ಟು ಅದು ವ್ಯೂಸ್ ಒಂದೆರಡು ದಿನ ಬಿಟ್ಬಿಟ್ರು ಮತ್ತೆ ತಗೊಂಡು ಮತ್ತೆ ಮಾಡಬೇಕು, ಬಿಡಬಾರ್ದು ಅಂತ ಹೇಳಿ ಮಾಡ್ತಾಯಿರೋದು. ಇದರಿಂದ ಏನಾದರೂ ಒಂದು ಬೆನಿಫಿಟ್ ಆದರೆ ಅದು ಹೇಳ್ತೀನಲ್ವ, ನಮ್ಮ ಅಪ್ಪ ಅಮ್ಮಗೆ ಏನಾದರೂ ಹೆಲ್ಪ್ ಮಾಡ್ಬೋದು. ನನ್ನ ಕೈ ಆಗಿದ್ದು ಮಾತ್ರ ಈಗಲೂ ಮಾಡ್ತೀನಿ ಬಟ್ಟೆ ಸ್ಟಿಚಿಂಗು, ಮತ್ತು ನನಗೂ ಕೆಲವೊಂದು ಕಮಿಟ್ಮೆಂಟ್ಸ್ ಎಲ್ಲ ಇರ್ತಾವಲ್ಲ, ಅದಕ್ಕೆಲ್ಲ ಕಟ್ಕೋಬೇಕು. ಇವಾಗ ಬರೋದು ಆಗತ್ತೆ, ಆದರೂ ಇನ್ನೂ ಒಂದು ಏನಾದರೂ ಇದ್ದರೆ ಇನ್ನೂ ಸ್ವಲ್ಪ ಹೆಲ್ಪ್ ಆಗತ್ತೆ ಅಲ್ವಾ ಅಂತ ಹೇಳಿಬಿಟ್ಟು ಅಷ್ಟೇ ನಾನು ಟ್ರೈ ಮಾಡ್ತಾಯಿರೋದು. ನೋಡಿದ್ರಲ್ಲ, ಚಟ್ನಿ ಚಪಾತಿ ಎಲ್ಲನೂ ಮಾಡಿ ಕೊಟ್ಟೆ ನಮ್ಮವನಿಗೆ. ಅನ್ನ ಮಾಡಿ ಅದಕ್ಕೆ ಚಟ್ನಿ ಎಲ್ಲನೂ ಮಾಡಿ ಅವನಿಗೂ ಹಾಕಿ ಕೊಟ್ಟೆ. ಇನ್ನು ಹೋಗ್ತಾಯಿದ್ದಾರೆ ನೋಡಿ, ನಮ್ಮ ಅಮ್ಮನೂ ಇದ್ದಾರೆ. ಇವತ್ತು ಅವರೂ ಊರಿಗೆ ಹೋಗ್ತಾರೆ ಅಂತ ಹೇಳಿಬಿಟ್ಟು ಅವರ ಮೊಮ್ಮಕ್ಕಳಿಗೆ ಹೇಳೋಕ್ಕೆ ಅಂತ ಹೇಳಿಬಿಟ್ಟು ಅವ್ರ ಹತ್ರ ಹೋಗಿದ್ದರು. ಸರಿ, ನಾನು ಇಲ್ಲಿ ತುಂಬಾ ದಿನ ಆಯಿತು ಇದು ಸಾಂಬಾರು ಮಾಡೋಣ ಅಂತ ಹೇಳಿಬಿಟ್ಟು ಕಡಲೆ ಸಾಂಬಾರು, ತೆರಳು ಅಂತ ಹೇಳ್ತೀವಲ್ಲ ಅದು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಕಡಲೆನ ಹುರಿದು ಇಟ್ಟಿದ್ದೀನಿ. ಇಲ್ಲಿ ಅದಕ್ಕೆ ಬೇಕಾಗಿರೋ ಪದಾರ್ಥಗಳು ನೋಡಿ ತಗೊಂಡಿದ್ದೀನಿ. ಇಲ್ಲಿ ಬಂದ್ಬಿಟ್ಟು ತರಕಾರಿ ಸಾಂಬಾರಿಗೆ ತೊಗೊತೀವಲ್ಲ ಮಸಾಲೆ ಪೌಡ್ರ್ ಅದು, ಹಾಗೆ ಕೊಬ್ಬರಿ, ಕಡಲೆಪಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಹುಣಸೆ ಹಣ್ಣು ಇಷ್ಟೂ ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಹುಳಿ ಹುಳಿ ಆಗಿದ್ರೇ ಚೆನ್ನಾಗಿರುತ್ತಲ್ವ. ಇಷ್ಟು ತಗೊಂಡು ನಿಮಗೆ ಕಡಲೆಪಪ್ಪು ಇಲ್ಲ ಅಂದರೆ ಕಡಲೆನೇ ಹುರ್ಕೊತೀರಲ್ವ ಅದನ್ನೇ ಸ್ವಲ್ಪ ಹಾಕ್ಕೋಬೋದು. ನಾನು ಕಡಲೆನ ಬಿಟ್ಟು ಕಡಲೆಪಪ್ಪನ್ನ ತೊಗೊಂಡಿದ್ದೀನಿ ಅಷ್ಟೇ. ಇವುಗಳನ್ನ ಈ ಥರ ಮಿಕ್ಸಿ ಮಾಡ್ಕೋಬೇಕು. ಇವಾಗ ಒಗ್ಗರಣೆನ ಹಾಕ್ಕೊಳ್ಳೋಣ. ಒಂದು ನೀವು ಯಾವುದ್ರಲ್ಲಿ ಸಾಂಬಾರು ಮಾಡ್ಕೊತೀರೋ ಅದನ್ನು ಇಟ್ಟು ಅದ್ರ ಮೇಲೆ ಸ್ವಲ್ಪ ಆಯಿಲ್ನ ಹಾಕಿ, ಸಾಸಿವೆ ಸ್ವಲ್ಪ ಹಾಕಿ, ಸಾಸಿವೆ ಸಿಡಿದ ಮೇಲೆ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡು ಆ ಈರುಳ್ಳಿನ ಸೇರಿಸ್ಕೊಳ್ಳೋಣ. ನೋಡಿ, ಈ ಥರ ಆ ಈರುಳ್ಳಿನೂ ಕಲರ್ ಬಂದಮೇಲೆ ಕರಿಬೇವು ಎಲ್ಲನೂ ಅದು ಸ್ವಲ್ಪ ಹೊತ್ತು ಕಲರ್ ಬಂದಿದ್ದಾದ್ಮೇಲೆ ನಾವು ರುಬ್ಬಿ ಇಟ್ಕೊಂಡಿದ್ವಲ್ಲ ಅದನ್ನು ಮಸಾಲೆನ ಸೇರಿಸಿ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು ಸ್ವಲ್ಪ ಕಲಿಸ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಅರಿಶಿನನೂ ಸೇರಿಸ್ಕೋಬೇಕು. ಹಾಗೆ ಕಡಲೆನೂ ಮೊದಲೇ ಹುರಿದು ಇಟ್ಕೊಂಡು ಇರಬೇಕು. ನೋಡಿ, ಈ ಥರ ಹುರಿದು ಇಟ್ಕೊಂಡಿರೋ ಕಡಲೆನೂ ಹಾಕಿ ಇವಾಗ ಕುದಿಸ್ಕೋಬೇಕು ಸ್ವಲ್ಪ ಹೊತ್ತು. ನಾನು ಸಾಂಬಾರು ಆಲ್ಮೋಸ್ಟ್ ಸಾಂಬಾರು ಎಲ್ಲವನ್ನೂ ಒಂದು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊತೀನಿ. ನೀವು ನನಗೆ ತಿಳಿದಿದ್ದು ಮಾತ್ರ ಚೆನ್ನಾಗಿ ಕುದಿಸಿದಷ್ಟು ಸಾಂಬಾರು ಟೇಸ್ಟ್ ಬರುತ್ತೆ ಅಂತ ನನ್ನ ಅನಿಸಿಕೆ. ನಾನು ಆ ಥರ ನನ್ನ ಅನುಭವದಲ್ಲಿ ನಾನು ಮಾಡಿರೋ ಇದರಲ್ಲಿ ನನಗೆ ಆ ಥರ ಅನಿಸುತ್ತೆ. ನೋಡಿ, ಇವಾಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ನೋಡಿ ಚೆನ್ನಾಗಿ ಈ ಥರ ಕುದಿಸ್ಬೇಕು. ನಿಮಗೆ ಎಷ್ಟು ಗಟ್ಟಿ ಇರಬೇಕಾ ನೀರು ಇರಬೇಕಾ ನೋಡಿಕೊಂಡು ಇಟ್ಕೊಂಡ್ರೆ ಚೆನ್ನಾಗಿ ಕುದಿಸ್ಕೊಂಡ್ರೆ ನಮಗೆ ಟೇಸ್ಟಿ ಟೇಸ್ಟಿ ಸಾಂಬಾರು ಅನ್ನೋದು ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿತ್ತು, ತುಂಬಾ ಚೆನ್ನಾಗಿತ್ತು. ನಮ್ಮ ಅಪ್ಪ ಅಮ್ಮನೂ ಇಷ್ಟಪಟ್ಟು ತಿಂದರು. ಅವ್ರಿಗೂ ಇದಕ್ಕೇ ಮುದ್ದೆ ಮಾಡಿ ಕೊಟ್ಟಿದ್ದೆ.
ತುಂಬಾ ಇಷ್ಟಪಟ್ಟು ತಿಂದರು, ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ನೀವು ಟ್ರೈ ಮಾಡಿ. ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ಎಲ್ಲನೂ ಹಾಕಿದ್ದೀನಿ, ತುಂಬ ದಿನ ಆಯ್ತಲ್ವ, ಅದಕ್ಕೋಸ್ಕರ ಮತ್ತೆ ಒಂದ್ಸಲಿ ರೆಸಿಪಿನ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದಂಥದ್ದು. ನೋಡಿದ್ರಲ್ಲ, ಈ ಥರ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ತರಕಾರಿ ಸಾಂಬಾರು ಪೌಡರೇ ಹಾಕೋದು ಇದಕ್ಕೂ ಅಷ್ಟೇ. ಇದಕ್ಕೆ ಹುರುಳಿ, ಕಡಲೆ ಬದಲು ಹುರುಳಿನೂ ಹಾಕ್ಕೋಬೋದು. ನೋಡಿ, ಅದೆಲ್ಲ ಆಗಿದ್ದಾದಮೇಲೆ ನಮ್ಮವ್ರಿಗೂ ಅಡುಗೆ ಊಟಕ್ಕೆಲ್ಲ ಇಟ್ಟಿದ್ದೀನಿ. ನೋಡಿ, ಮುದ್ದೆ ಮಾಡಿದ್ದೆ, ಮುದ್ದೆ ಮತ್ತು ರೈಸು, ಮತ್ತು ನೋಡಿ ಚಪಾತಿ ಮಾಡಿದ್ದೆ ಅಲ್ವಾ, ಚಪಾತಿ, ಚಟ್ನಿ, ಮತ್ತು ಕಡಲೆ ಸಾಂಬಾರು ಇಷ್ಟೂ ಇಟ್ಟಿದ್ದೀನಿ. ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೋ ಅದು ತಿಂತಾರೆ. ಹಾಗೆ ಬಾಕ್ಸ್ಗೂ ಅನ್ನ ರೈಸು ಹಾಕಿ ಇಟ್ಟಿದ್ದೀನಿ. ಮತ್ತು ಮಜ್ಜಿಗೆ ಅವ್ರಿಗೆ ಇಷ್ಟು, ನೀವು ಎಷ್ಟೇ ಇದು ಮಾಡಿ ಇದ್ರೂ ಅವ್ರಿಗೆ ಊಟದಲ್ಲಿ ಮಾತ್ರ ಅವರು ಕಾಂಪ್ರಮೈಸ್ ಆಗೋದಿಲ್ಲ. ಎಷ್ಟೇ ನೀನು ಜಗಳ ಆಡಿಕೊಂಡ್ರು ಏನೇ ಮಾಡಿದ್ರು ಅವ್ರಿಗೆ ಕರೆಕ್ಟಾಗಿ ಊಟ ಮಾತ್ರ ಇಟ್ಬಿಡಬೇಕು ಆ ಥರ. ಅಂದರೆ ಇದೆಲ್ಲ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಕೆಲವೊಬ್ಬರು ನನಗೇನೆ ಅಡ್ವೈಸ್ ಮಾಡೋಕ್ಕೆ ಬರ್ತಾರೆ, ಅದಕ್ಕೋಸ್ಕರ ನಾನು ತೋರಿಸಿದಂಥದ್ದು, ಹೇಳಿದಂಥದ್ದು. ಡೈಲಿ ರೊಟೀನು ಹೀಗೆ ಇರುತ್ತೆ ಅವ್ರದ್ದು. ಅಂದರೆ ಯಾರೋ ಒಬ್ಬರು ಈ ಥರ ಹೀಗೆ ಬಾಕ್ಸ್ಗೆ ಹಾಕಿ ಕೊಡ್ತಾಯಿದ್ರೆ ಇನ್ನೂ ಸ್ವಲ್ಪ ಹಾಕು, ಇನ್ನೂ ಸ್ವಲ್ಪ ಹಾಕು, ಅದು ಇದು ಅಂತ ಹೇಳಿ ಇದು ಮಾಡ್ತಾಯಿದ್ರು. ಅಲ್ಲ, ಅವರು ಎಷ್ಟು ತಿಂತಾರೆ ಎಷ್ಟು ತಿನ್ನಲ್ಲ ಅಂತ ನನಗೆ ಗೊತ್ತಿಲ್ವಾ? ನನಗೇನು 20 ಇಯರ್ಸ್ ಆಗ್ತಾ ಬರ್ತಾಯಿದೆ ಮದುವೆ ಆಗಿ, ಅವ್ರಿಗೆ ಮತ್ತೆ ನನಗೇನೆ ಹೇಳ್ಕೊಡೋಕ್ಕೆ ಬಂದರು, ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ ಅಷ್ಟೇ. ಅವ್ರಿಗೇನು ಗೊತ್ತು, ಇದೇ ಮೊದಲು ಸಾರಿ ಅವ್ರು ನಮ್ಮ ಮನೆಗೆ ಬಂದಿರೋದು, ನಾನು ಯಾವ ಥರ ಏನು ಅಂತ ಅವ್ರಿಗೆ ಗೊತ್ತಿಲ್ಲ, ಆ ಥರ ಅಂದರು. ಆದರೆ ನಾನು ಅವರು ಆ ಥರ ಅಂದಾಗಿಂದನೂ ನನಗೆ ಒಂಥರ ಕೋಪನೂ ಬಂತು, ಹಾಗೆ ಬೇಜಾರೂ ಆಯಿತು. ಅಂದರೆ ಅದರ ಅರ್ಥನೂ ಅರ್ಥ ಮಾಡ್ಕೊಳ್ಳೋರ ಅರ್ಥ ಬೇರೆ ಬೇರೆ ಥರ ಹೋಗ್ಬಿಡತ್ತಲ್ವ, ಅದಕ್ಕೆ ಆ ಥರ ನನಗೆ ಅನ್ನಿಸ್ತು. ಸರಿ, ಇನ್ನು ಅದೆಲ್ಲ ಆಗಿದ್ದೆಲ್ಲ ಆಗಿದ್ದಾದಮೇಲೆ ಇನ್ನು ಕೆಳಗಡೆಗೆ ಬಂದು ವಾಯ್ಸ್ ಓವರ್ ಕೊಡ್ತಾಯಿದ್ದೆ. ಈ ಫೋನ್ ಏನೋ ಆಗಿತ್ತು, ಅದರಲ್ಲಿ ವಾಯ್ಸೇನೇ ಬರ್ತಾ ಇಲ್ಲ, ಅದಕ್ಕೇ ನಿಮಗೆ ಇವಾಗ ವಾಯ್ಸ್ ಕೊಡ್ತಾಯಿದ್ದೀನಿ. ಇನ್ನು ಮಕ್ಕಳು ಎಲ್ಲನೂ ಹೋದರು, ಇನ್ನು ಅಪ್ಪ ಅಮ್ಮನೂ ಅವರೂ ರೆಡಿ ಆಗ್ತಾಯಿದ್ದಾರೆ. ನಮ್ಮಪ್ಪ ಯಾವಾಗ್ಲೂ ಅಷ್ಟೇ, ಯಾರು ಎಲ್ಲಾದರೂ ಬೇರೆ ಹತ್ರ ಇದ್ದರೆ ಅವರು ಇರೋದಿಲ್ಲ, ಎಲ್ಲಿ ಎಷ್ಟೇ ಇದಾದ್ರೂ ಅಲ್ಲಿ ಊರಿಗೇನೆ ಹೊರ್ಟೋಗ್ಬೇಕು ಅಂತ ಹೇಳಿಬಿಟ್ಟು ಇದು ಮಾಡ್ತಾರೆ. ಮೊದಲಿಂದನೂ ಅಷ್ಟೇ, ಮೊದಲು ಇದು ಮಾಡ್ತಾಯಿದ್ರಲ್ವ, ಮೊದಲಾದರೂ ಅವರು ಅದೋಯ್ತು ಇದೋಯ್ತು ಅಂತ ಹೇಳಿ ಹೋಗ್ತಾಯಿದ್ರು. ಇವಾಗ ಬಂದುಬಿಟ್ಟು ಅಯ್ಯೋ ಇವಾಗ ಅವರಿಲ್ವಲ್ಲ, ಇವಾಗ ಬೇರೆಯವ್ರು ಯಾರಾದರೂ ಏನಾದರೂ ಅಂದ್ಕೊತಾರೆ ಅಂತ ಹೇಳಿಬಿಟ್ಟು ಇವಾಗ ಹೋಗ್ತಾರೆ. ಮೊದಲಾದ್ರೂ ಮೇಲೂ 2 ದಿನ ಇದ್ದು ಹೋಗ್ತಾಯಿದ್ರು. ಇವಾಗ ಬೇರೆಯವ್ರ ಹತ್ರ ನಾವು ಕಡಿಮೆ ಕಾಣಿಸ್ಕೊತೀವಿ, ಬೇಡ ಇನ್ನೂ 2 ದಿನ ನಾವು ಎಲ್ಲಿರಬೇಕು ಅಲ್ಲೇ ಇರ್ತೀವಿ, ಅದು ಇದು ಅಂತ ಅವರು ಅನಿಸಿಕೆ. ಅದಕ್ಕೋಸ್ಕರ ಇದ್ರೂ ಬೇಗ ಊರಿಗೆ ಹೊರಟೋಗ್ತಾರೆ, ಇರೋದಿಲ್ಲ. ಮತ್ತು ಇಲ್ಲಿ ಬಂದ್ಬಿಟ್ಟು ಲೇಸು ಎಲ್ಲನೂ ತೋರಿಸ್ತಾ ಇದ್ದೀನಲ್ವ, ಹಿಂದ್ಗಡೆ ಇದ್ದಾವಲ್ಲ ಅದೂ ಲೇಸೆಲ್ಲ ಮೊನ್ನೆ ತೊಗೊಂಬಂದಿಂತಂಥದ್ದು, ಅದೂ ಎಲ್ಲ ನನ್ನ ಮಗ ಆ ಥರ ಎಲ್ಲ ಅರೇಂಜ್ ಮಾಡಿದ್ದಾನೆ. ನನಗೂ ಬೇಕಾದಾಗ ನಾನು ತಗೊಂಡು ಕಟ್ ಮಾಡಿ ಸ್ಟಿಚ್ ಮಾಡ್ಕೋಬೋದು. ಬೇರೆಯವರು ಅಂದರೆ ಈಗ ಇಲ್ಲಿ ನಮ್ಮ ಕಡೆ, ನಮ್ಮ ಮನೆ ಕಡೆಯೂ ಕೆಲವರು ಒಬ್ಬರು ಇದ್ದಾರೆ, ಅವರೆಲ್ಲನೂ ಬಂದು ತಗೊತಾರೆ. ಹಾಗೆ ಪಾರ್ಲರ್ಗೆ ಯಾರಾದರೂ ಬಂದಿದ್ರೂ ಸ್ಟಿಚಿಂಗ್ ಮಾಡೋರು ಇರ್ತಾರಲ್ವ, ಅವರೂ ತಗೊಂಡು ಹೋಗ್ತಾರೆ. ಇಲ್ಲ ಅಂದರೆ ನನಗೂ ಆಗುತ್ತೆ, ನನಗೇನು ವೇಸ್ಟ್ ಆಗೋವಂಥದ್ದೇನೂ ಇಲ್ಲ. ನನಗೆ ಪೈಪಿಂಗ್ ಕೊಡೋಕ್ಕೆ ಸ್ವಲ್ಪ ಲೇಟು ಅಂತ ಅನಿಸುತ್ತೆ, ಅದಕ್ಕೋಸ್ಕರ ಪೈಪಿಂಗ್ ಕೊಡೋ ಬದಲು ಈ ಥರ ಲೇಸ್ ಒಂದು ಹಾಕಿ ಕೊಟ್ಬಿಟ್ರೆ ನನಗೆ ಯಾವುದು ಇದು ಇರಲ್ಲ ಅಂತ ಹೇಳ್ಬಿಟ್ಟು ನಾನು ಲೇಸ್ ತಗೊಂಬರೋದು. ಅಂದರೆ ಕೆಲವ್ರು ಕೇಳ್ತಾ ಇರ್ತಾರೆ, ಇವಾಗ ಲೇಸ್ ಈ ಥರ ಹೋಗಲ್ವಲ್ಲ, ಇವಾಗ ಹೋಗತ್ತಾ ಅಂತ ಹೇಳ್ಬಿಟ್ಟು. ಯಾಕೆ ಹೋಗಲ್ಲ? ನಾವು ಎಷ್ಟೇ ಸ್ಟಿಚ್ ಬಟ್ಟೆ, ಖಾಲಿ ಬಟ್ಟೆ ಸ್ಟಿಚ್ ಮಾಡಿದ್ರೂ ನಮ್ಗೆ ಈ ಥರ ಒಂದು ಲೇಸ್ ಹಾಕಿ ಹೊಲಿದ್ರೇ ಅದೊಂದು ಲುಕ್ ಇರುತ್ತೆ. ಕೆಲವೊಬ್ಬರು ಆ ಥರ ಕೇಳ್ತಾರೆ, ಯಾಕೋ ಗೊತ್ತಿಲ್ಲ, ನನಗೆ ಲೇಸ್ ಹಾಕಿದ್ರೇ ನನಗಿಷ್ಟ, ಅದಕ್ಕೇ ನಾನು ತೊಗೊಂಬಂದು ಇಟ್ಕೊಂಡಿರೋಂಥದ್ದು. ಹಾಗೆ ಎಲ್ಲ ಕೆಲಸ ಮುಗಿದಿದ್ದಾದಮೇಲೆ ಇನ್ನು ಒಂದು ಲೋಟ ಕಾಫಿ ಮಾಡಿಕೊಂಡು ಹಾಗೆ ಬಂದಿದ್ದೀನಿ. ಇಲ್ಲಿ ನೋಡಿ, ಅದು ಅವ್ರು ಯಾರೋ ಬಂದು ಅದು ಬಟ್ಟೆನ ಕಟ್ ಮಾಡಬೇಕು ಅಂತ ಹೇಳಿ, ಅಂದರೆ ಕಟ್ ಮಾಡಿ ಸ್ಟಿಚ್ ಆಲ್ಟ್ರೇಷನ್ ಮಾಡಿ ಕೊಡಬೇಕು ಅಂತ ಹೇಳ್ಬಿಟ್ಟು ಒಂದು ಕೊಟ್ಟು ಹೋಗಿದ್ದರು. ಸರಿ, ಅದನ್ನು ಕಟ್ ಮಾಡಿ ಆಲ್ಟ್ರೇಷನ್ನು ಮಾಡಬೇಕು. ಹಾಗೆ ನಿಮ್ಮ ಜೊತೆನೂ ಫೋನಲ್ಲಿ ಮಾತಾಡ್ತಾ ಇದ್ದೀನಿ ವಿಡಿಯೋದಲ್ಲಿ, ಅಂದರೆ ಫೋನಲ್ಲಲ್ಲ ವಿಡಿಯೋದಲ್ಲಿ, ಸಾರಿ. ತುಂಬಾ ದಿನ ಆಯ್ತಲ್ವ ವಿಡಿಯೋ ಎಲ್ಲ ಮಾಡಿ, ಅದಕ್ಕೋಸ್ಕರ. ಅಲ್ಲಿ ನೋಡಿದ್ರೆ ನಾನೆಲ್ಲ ಮಾತಾಡಿದ್ದೀನಿ, ಇಲ್ಲಿ ನೋಡಿದ್ರೆ ಎಲ್ಲ ಬಂದಿರತ್ತೆ ಅಂತ ಹೇಳಿ ಅಂದ್ಕೊಂಡ್ರೆ ವಾಯ್ಸು ಕಟ್ಟಾಗೋಗಿದೆ. ಅದಕ್ಕೋಸ್ಕರ ಸರಿ ಅಂತೇಳ್ಬಿಟ್ಟು ಹಬ್ಬಕ್ಕೂ ಕೂಡ ಐಬ್ರೋ ಮಾಡ್ಕೊಂಡಿರಲಿಲ್ಲ. ಸರಿ, ಇವತ್ತು ಐಬ್ರೋ ಮಾಡ್ಕೊಳ್ಳೋಣ ಅಂತೇಳಿ ಅನ್ನಿಸ್ತು ನನಗೆ. ಹೇಗೆ ಅಂದರೆ ಯಾವಾಗ ಏನು ಮಾಡಬೇಕು ಅಂತ ಅನ್ಸತ್ತೋ ಆವಾಗಲೇ ಮಾಡಿಬಿಡ್ಬೇಕು, ಮತ್ತೆ ಅಂತ ಅಂದರೆ ಅದು ಹಾಗೆ ಇದ್ದೋಗತ್ತೆ. ಅದಕ್ಕೋಸ್ಕರ ಬನ್ನಿ ಇವಾಗ ಐಬ್ರೋ ಮಾಡೋದು ನಾನು ಯಾವ ಥರ ಮಾಡ್ಕೊತೀನಿ ಏನು ಅಂತ ತೋರಿಸ್ತಾ ಇದ್ದೀನಿ. ಕೆಲವೊಬ್ಬರೆಲ್ಲ ಕೇಳ್ತಾ ಇರ್ತೀರಲ್ವಾ, ನೀವು ಎಲ್ಲಿಗೆ ಹೋಗ್ತೀರಾ ಐಬ್ರೋಗೆ, ಹೇಗೆ ಮಾಡ್ಕೊತೀರಾ, ಮಾಡ್ಕೊಳಕ್ಕಾಗತ್ತಾ, ಹಾಗೆ ಈಗ ಅಂತ ಹೇಳಿಬಿಟ್ಟು ಕೇಳ್ತೀರಲ್ವ. ಆ ಥರ ಕೇಳೋವರೆಗೆ ಈ ವಿಡಿಯೋ ಅಂತಲೇ ಹೇಳ್ಬೋದು. ಅಂದರೆ ತುಂಬ ಜನ ಕೇಳ್ತಾರೆ, ಕೆಲವರು ವಿಡಿಯೋ ನೋಡಿರೋವರು ಕೇಳೋದಿಲ್ಲ, ನೋಡದೆ ಇರೋರು ಕೇಳ್ತಾರೆ. ಅಂದರೆ ಈಗಾಗಲೇ ತುಂಬ ವಿಡಿಯೋಗಳಲ್ಲಿ ಒಂದು 2-3 ವಿಡಿಯೋಗಳನ್ನ ಹಾಕಿದ್ದೀನಿ ನಾನು ಐಬ್ರೋ ಯಾವ ಥರ ಮಾಡ್ಕೊತೀನಿ ಏನು ಹೇಗೆ ಅಂತ ಹೇಳಿಬಿಟ್ಟು. ಇದು ಬಂದ್ಬಿಟ್ಟು ಫೋನ್ ಒಂದು ಕಡೆ ಇರುತ್ತೆ, ಕನ್ನಡಿ ಒಂದು ಕಡೆ ಇರುತ್ತೆ. ಕನ್ನಡಿ ಇದ್ರೇ ನಮಗೆ ಐಬ್ರೋ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿ ಆಗೋದು. ಆದರೆ ಎಕ್ಸ್ಪೀರಿಯನ್ಸ್ ಮಾಡಿ ನೀವು ಮಾಡ್ಕೊಳ್ಳೋಕ್ಕೆ ಹೋಗಿ, ಇಲ್ಲಾಂದರೆ ಸ್ಕಿನ್ ಔಟ್ ಆಗಿಬಿಡುತ್ತೆ, ಅದು ನೋಡ್ಕೊಳ್ಳಿ. ಏಕೆ ಅಂದರೆ ಅದು ಟೈಟಾಗಿ ಇಟ್ಕೊಳ್ಳೋಕ್ಕೆ ಎಲ್ಲ ಆಗೋದಿಲ್ವಲ್ಲ, ಸ್ಕಿನ್ ಲೂಸ್ ಇರುತ್ತೆ ನೋಡಿ. ಆ ಥರ ಕಿತ್ತಾಗ ನಾವು ಕೂದಲು ಹಿಡ್ಕೊಂಡಿದ್ದೀವ, ಸ್ಕಿನ್ ಹಿಡ್ಕೊಂಡಿದ್ದೀವ ನೋಡಿ ಎಳಿಬೇಕಾಗತ್ತೆ. ಅದಕ್ಕೋಸ್ಕರ ಅದು ಬೇರೆ ನನ್ನ ಹೇರ್ಸು ಸ್ವಲ್ಪ ದೊಡ್ಡ ದೊಡ್ಡ ಹೇರ್ಸ್ ಅಲ್ವಾ, ಅದಕ್ಕೋಸ್ಕರ ಈಸಿಯಾಗಿ ಸಿಗ್ತವೆ. ಕನ್ನಡಿ ಅಲ್ಲಿ ಇಟ್ಕೊಂಡು ಅದರಲ್ಲಿ ನಿಮಗೂ ತೋರಿಸ್ದಂಗೆ ಆಗತ್ತೆ ಅಂತ ಹೇಳ್ಬಿಟ್ಟು ನಾನು ಇಷ್ಟು ಕಷ್ಟಪಟ್ಟು ಇಲ್ಲೇ ಮಾಡ್ಕೊತಾ ಇದ್ದೀನಿ. ಇಲ್ಲಾಂದರೆ ಕನ್ನಡಿ ಮುಂದೆ ನಿಂತ್ಕೊಂಡು ಅಲ್ಲಿ ಮಾಡ್ಕೊಂಬಿಡ್ತಾಯಿದ್ದೆ. ನನಗೆ ನಾನು ಮಾಡ್ಕೊಂಡ್ರೇ ಇಷ್ಟ ಆಗೋದು. ಅಂದರೆ ಬೇರೆಯವರು ಮಾಡ್ಬೋದು, ಆದರೆ ಅವರು ಏನು ಮಾಡ್ತಾರಂದರೆ ಒಬ್ಬೊಬ್ಬರು ಒಂದೊಂದು ಥರ ಶೇಪ್ ಔಟ್ ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ಎಲ್ಲೂ ಬೇರೆ ಹತ್ರ ನಾನು ಕೊಡೋಕ್ಕೆ ಹೋಗೋದಿಲ್ಲ. ಇಲ್ಲಿ ಇವಾಗ ನನ್ನ ಹತ್ರ ಬರೋರು ಆಲ್ಮೋಸ್ಟು ಅಲ್ಲಿ ಈ ಥರ ಸಣ್ಣ ಎತ್ಬಿಟ್ರು, ಆ ಥರ ಮಾಡಿಬಿಟ್ರು, ಈ ಥರ ಮಾಡಿಬಿಟ್ರು ಅಂತ ಹೇಳ್ಬಿಟ್ಟು ನಾನು ಮನೆ ಹತ್ರ ಅಲ್ವಾ ಇಟ್ಕೊಂಡಿರೋದು, ಬಸ್ ಸ್ಟ್ಯಾಂಡ್ಗೂ ಮನೆಗೂ ದೂರ. ಅದಕ್ಕೆ ಇಲ್ಲಿ ದೂರ ಅಲ್ವಾ, ಅಲ್ಲೇ ಎಲ್ಲಾದರೂ ಮಾಡ್ಕೊಂಬಿಡೋಣ, ಈಗ ಈ ನಡುವೆ ಒಂದು ಪಾರ್ಲರ್ ಆಗಿದೆ, ಅದಕ್ಕೋಸ್ಕರ ಅಲ್ಲೇ ಮಾಡ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಮಾಡ್ಕೊಳ್ಳೋಕ್ಕೆ ಹೋಗ್ತಾರೆ. ಮತ್ತು ನೆಕ್ಸ್ಟ್ ಟೈಮು ನೆಕ್ಸ್ಟ್ ಮಂತಲ್ಲಿ ನನ್ನ ಹತ್ರನೇ ಬರಬೇಕು. ಅಂದರೆ ಅಲ್ಲಿ ಬಸ್ ಸ್ಟ್ಯಾಂಡಲ್ಲೇ ಅಂತ ಅಲ್ಲ, ಬೇರೆ ಅವ್ರು ಅಲ್ಲೇನು ಅಷ್ಟೇ, ಬೇರೆ ಕಡೆ ಇದ್ರೂ ಕಾಲೇಜಿಗೆ ಮತ್ತು ಕೆಲಸಕ್ಕೆ ಹೋಗೋರು ಆಗಿದ್ರೂ ಅಷ್ಟೇ, ನಾನು ಅಲ್ಲಿ ಮಾಡ್ಕೊಂಡಿಲ್ಲ. ನನಗೆ ಅದು ಬೇರೆ ಜೋರಾಗಿ ಕಿತ್ತಾಕ್ತಾರೆ, ಸ್ಕಿನ್ ಔಟ್ ಮಾಡಿಬಿಡ್ತಾರೆ ಅಂತ ಹೇಳಿಬಿಟ್ಟು ಇಲ್ಲಿಗೆ ಬಂದು ಮಾಡಿಕೊಂಡು ಹೋಗ್ತಾರೆ. ಆವಾಗ ತುಂಬಾ ಖುಷಿ ಆಗುತ್ತೆ ಒಂಥರ, ನನ್ನ ಕೆಲಸ ಇಷ್ಟ ಆಗಿ ನನ್ನನ್ನು ಹುಡ್ಕೊಂಡು ಬರ್ತಾ ಇದ್ದಾರಲ್ಲ ಅಂತ ಹೇಳಿಬಿಟ್ಟು ಒಂಥರ ಖುಷಿ ಆಗುತ್ತೆ. ಆದ್ರೂ ನಾನು ಎಷ್ಟು ಚೆನ್ನಾಗಿ ಮಾಡಿದ್ರು ಏನಾದರೂ ಮಾಡಿದ್ರೂ ನಾನು ತಗೊಳ್ಳೋದು ಕಡಿಮೆನೇ. ನನಗೆ ಮನಸ್ಸಿಗೆ ಇಷ್ಟ ಅನ್ನಿಸ್ಬೇಕು ರೇಟು ಅನ್ನೋದು. ಅಯ್ಯೋ ಪಾಪ ಜಾಸ್ತಿ ಅಂತ ಅಂದ್ಕೊತಾರೇನೋ, ಆ ಥರ ಈ ಥರ ಅಂತ ಹೇಳಿ ಅನಿಸತ್ತೆ. ಅದಕ್ಕೋಸ್ಕರ ಕಡಿಮೆನೇ ನನ್ನ ರೀಸನಬಲ್ ಪ್ರೈಸಲ್ಲೇ ನಾನು ತಗೊಳ್ಳೋಂಥದ್ದು. ಬೇರೆ ಯಾರು ಎಷ್ಟೇ ತಗೊಳ್ಳಲಿ. ಅದಕ್ಕೋಸ್ಕರ ನಮ್ಮ ಅಕ್ಕ ಎಲ್ಲ ಬೈತಾರೆ. ಈ ಐಟಮ್ಸು, ಈ ಬಟ್ಟೆ ಸ್ಟಿಚಿಂಗು ಎಲ್ಲ ಮಾಡ್ತೀನಲ್ವ, ಅದರಲ್ಲಿ ಮತ್ತು ಐಟಮ್ಸು ಮಾರೋದ್ರಲ್ಲಿ ಎಲ್ಲನೂ ಅದ್ರ ಅಮೌಂಟ್ ಆದರೂ ಬರೋ ಥರ ಇದು ಮಾಡು, ಅಯ್ಯೋ ಪಾಪ ಅಂತೇಳಿ ನಿನಗೆ ಲಾಸ್ ಆಗೋ ಥರ ಕೊಡೋದಲ್ಲ ಅಂತ ಹೇಳಿಬಿಟ್ಟು ನಮ್ಮ ಅಕ್ಕ ಬೈತಾನೆ ಇರ್ತಾರೆ. ಆ ಥರ ಎಲ್ಲನೂ ಏನು ಮಾಡೋಕ್ಕೂ ಆಗೋದಿಲ್ಲ. ನೋಡಿದ್ರಲ್ಲ, ಈ ಥರ ನಾನು ಐಬ್ರೋನ ಮಾಡ್ಕೊತಾ ಇದ್ದೀನಿ. ಯಾವ ಥರ ಇದೆ ಏನು ಹೇಗೆ ಅಂತೇಳಿ ಕಾಮೆಂಟ್ ಮಾಡಿ. ನೋಡಿದ್ರಲ್ಲ, ಈ ಥರ ಥ್ರೆಡ್ ಒಂದು ತಗೊಂಡು ನಾವು ಆ ಕಡೆ ಈ ಕಡೆ ಎರಡನ್ನೂ ಸೇರಿಸಿ ಗಂಟು ಮಾಡಿಕೊಂಡು ಈ ಥರ ಮಾಡ್ಕೊಳ್ಳೋದು ಚೆನ್ನಾಗಿ ಬರುತ್ತೆ. ನನಗೆ ಐಬ್ರೋಸು ಎಲ್ಲನೂ ತಿಕ್ಕಾಗಿ ದೊಡ್ಡದಾಗಿ ಉದ್ದವಾಗಿ ಇದ್ದಾವಲ್ವ, ಚೆನ್ನಾಗಿ ತೆಗಿಬೋದು. ಅದಕ್ಕೋಸ್ಕರನೇ ಬೇರೆ ಹತ್ರ ಕೊಟ್ಟರೆ ಅವರು ಹೆಂಗಂದ್ರೆ ಹಂಗೆ ಮಾಡಿಬಿಡ್ತಾರೆ. ಒಂದ್ಸಲ ಬೆಂಗಳೂರಲ್ಲಿ ಮಾಡಿಸ್ಕೊಂಡಿದ್ದೆ, ಅವರು ನನಗೆ ಇಷ್ಟ ಬರೋ ಥರ ಮಾಡಲಿಲ್ಲ. ಸರಿ, ಅದೇ ಕೊನೆ, ಮತ್ತು ಯಾರಿಗೂ ಕೊಡೋಕೆ ಹೋಗಲಿಲ್ಲ ನನ್ನ ಐಬ್ರೋಸ್ನ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಮೊನ್ನೆ ನಮ್ಮ ಅಕ್ಕನ ಮಗಳ ಮದುವೆನಲ್ಲಿ ಹೀಗೆ ಆವತ್ತು ಚಪ್ಪರದ ದಿನನೇನೋ ಎಕ್ಸ್ಟ್ರಾಸ್ ತಗೊತಾ ಇದ್ದರೆ ನಮ್ಮ ಅತ್ತಿಗೆ ಅವರೂ ಪಾರ್ಲರ್ ಇಟ್ಕೊಂಡಿದ್ದಾರೆ ಹೊಸಕೋಟೆನಲ್ಲಿ.
ಅವರು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಎಕ್ಸ್ಟ್ರಾಸ್ ಮಾತ್ರ ಅವರು ತೆಗೆದಿದ್ರು ಅಷ್ಟೇ. ಇನ್ನು ನಮ್ಮ ಅಕ್ಕನ ಮಗಳು ಕಲ್ತ್ಕೊಳ್ಳೋವಾಗ ಆ ಹುಡ್ಗಿಗೆ ಕೊಟ್ಟಿದ್ದೆ, ಒಂದು ಸಲ ಎರಡು ಸಲ ಕೊಟ್ಟಿದ್ದೆ, ಮತ್ತು ಕೊಡೋಕ್ಕೋಗಲಿಲ್ಲ. ಎಕ್ಸ್ಟ್ರಾಸ್ ತೆಗಿ ಅಂದರೆ ಪ್ರಾಕ್ಟೀಸ್ ಆಗಲಿ ಅಂತ ಹೇಳಿಬಿಟ್ಟು ಆ ಹುಡ್ಗಿಗೆ ಕೊಟ್ಟಿದ್ದೆ. ಮತ್ತು ಇನ್ನೊಬ್ಬ ಹುಡುಗಿನೂ ನಮ್ಮ ಜೊತೆ ಹುಡುಗಿ, ಆ ಹುಡುಗಿನೂ ಬರ್ತಾಯಿದ್ಲು. ಆ ಹುಡುಗಿನೂ ಅಷ್ಟೇ, ನಾನು ಮಾಡ್ಕೊತೀನಿ ಅಂದರೆ ಕೆಲವರೆಲ್ಲ ಬರ್ತಾರೆ, ನಾನು ಮಾಡ್ತೀನಿ ಕೊಡು ನೀ ಅವ್ರು ಮಾಡ್ಕೊಂಡ್ಮೇಲೆ ಅಂತ ಹೇಳ್ಬಿಟ್ಟು, ನಾನು ಬೇಡ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಇದ್ದೋಗ್ತೀನಿ. ಆ ಥರ ನೋಡಿದ್ರಲ್ಲ ಯಾವ ಥರ ಬಂದಿದೆ ಏನು ಹೇಗೆ ಅಂತ ಹೇಳ್ಬಿಟ್ಟು. ನಾನು ಐಬ್ರೋ ನಂದು ಇರೋದೇ ಬ್ಲ್ಯಾಕು. ನಮ್ಮ ಅಕ್ಕನಿಗೂ ಹಾಗೆ, ಅವ್ರಿಗೂ ಉದ್ದ ಇಲ್ಲದೆ ಇದ್ರೂ ಅವ್ರಿಗೂ ಅಷ್ಟೇ ಬ್ಲ್ಯಾಕಾಗಿ ಚೆನ್ನಾಗಿ ಬರ್ತವೆ. ನನಗೂ ಅಷ್ಟೇ, ನನಗಿರೋದೇ ಆ ಥರ, ನಾನೇನು ಕಾಜಲ್ ಆ ಥರ ಏನೂ ಹಚ್ಚಿಲ್ಲ. ನೋಡಿ ಇಲ್ಲಿ ಬಂದ್ಬಿಟ್ಟು ನಮ್ಮ ಅಪ್ಪ ಅಮ್ಮ ಊರಿಗೆ ಹೋಗ್ತಾ ಇದ್ದಾರೆ. ನಮ್ಮ ಚಿನ್ನನೂ ಅಷ್ಟೇ ಅಲ್ಲಿ ಹೋಗೋಕ್ಕೆ ಅಂತ ಹೇಳಿ ಹೋಗಿದೆ. ನಮ್ಮಪ್ಪ ಬೆದರಿಸಿ ಕಳಿಸ್ತಾ ಇದ್ರು, ಅದಕ್ಕೆ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದೆ. ಇನ್ನು ಅವರೂ ಹೋಗೋದಾ ಬೇಡವಾ ಅಂತ ಹೋಗ್ತಾ ಇದ್ದಾರೆ. ಮಗಳನ್ನು ಬಿಟ್ಟು ಹೋಗೋಕ್ಕಾಗ್ದಿರ ಇನ್ನೇನು ಮಾಡೋಕ್ಕಾಗಲ್ಲ, ಅವ್ರು ಅವ್ರ ಊರಿಗೆ ಹೋಗಲೇಬೇಕು. ಅಂದರೆ ನಾವಿಲ್ಲೇ ಇರೋಕ್ಕೆ ಹೇಳ್ತೀವಿ, ಆದರೆ ಅವರೇ ಇರಲ್ಲ, ನಾವು ನಮ್ಮೂರಲ್ಲೇ ಇರಬೇಕಾಗತ್ತೆ, ಏನೂ ಮಾಡೋಕ್ಕಾಗಲ್ಲ. ಅವರು ಇರಿ ಅಂತ ಹೇಳ್ಬಿಟ್ಟು ಹೇಳಿದ್ರು ಅಯ್ಯೋ ಮನೆಯಲ್ಲಿ ಅದು ಹೋಯ್ತು ಇದು ಹೋಯ್ತು ಅಂತೇಳಿ ಹೋಗ್ತಾ ಇರ್ತಾರೆ. ಆ ಥರ. ಇನ್ನು ಆವತ್ತು ಸಾಯಂಕಾಲ ಎಲ್ಲನೂ ಸ್ವಲ್ಪ ಕ್ಲಿಪ್ಪಿಂಗ್ನ ತಗೊಂಡೆ, ಮತ್ತು ಏನು ವಿಡಿಯೋ ಏನು ಮಾಡೋಕ್ಕೆ ಹೋಗಲಿಲ್ಲ. ಈ ಥರ ಎಲ್ಲ ನಮ್ಮ ದೀಪಾವಳಿ ಹಬ್ಬ ಎಲ್ಲ ಈ ಥರ ಆಯಿತು. ಯಾವ ಥರ ಇದೆ ಏನು ಹೇಗೆ ಅಂತೇಳಿ ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ನೋಡದೆ ಮಾಡಿ ನೋಡಿ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾಳೆ ಮತ್ತೊಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.